ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಮಾಡ್ತಾ ಇರುವಂತಹ ರೀಡಿಂಗು ಇಂಪಾರ್ಟೆಂಟ್ ಅಂತಲೇ ಹೇಳಬೇಕು. ಯಾಕಂದರೆ ಪ್ರೀತಿಯ ವಿಚಾರದಲ್ಲಿ ನಾವು ತಿಳ್ಕೋಬೇಕಾಗಿರುವಂತಹ ಕೆಲವೊಂದು ಅಂಶಗಳು ಇರುತ್ತೆ, ಅಥವಾ ನಾವು ಪ್ರೀತಿಯನ್ನು ಮಾಡುವಾಗ ಆ ವ್ಯಕ್ತಿಯ ನಿರೀಕ್ಷೆಗಳೇನು ಅನ್ನೋದನ್ನು ತಿಳ್ಕೊಬೇಕಾಗಿರತ್ತೆ, ಹೌದಲ್ವಾ? ಸೊ ನಾವು ವ್ಯಕ್ತಿಯನ್ನ ಅಥವಾ ಪ್ರೀತಿಯನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳದೆ ಅದರಲ್ಲಿ ನಾವು ಒಂದು ಫೌಂಡೇಶನ್ಸನ್ನು ಮಾಡ್ಕೋಬೋದು, ಗಟ್ಟಿಯಾದಂಥ ಫೌಂಡೇಶನ್ಸನ್ನು ಪ್ರೀತಿಯಲ್ಲಿ ಮಾಡ್ಕೋಬಹುದು ಅನ್ನೋದಾದರೆ ಅದು ಖಂಡಿತವಾಗಿಯೂ ಸುಳ್ಳಾಗತ್ತೆ. ಯಾಕೆ ಅಂದರೆ ಪ್ರೀತಿ ಅಂದರೆ ಒಂದು ಫ್ರೀಡಮ್ ಮತ್ತು ಈಕ್ವಲ್ ಗಿವ್ ಅಂಡ್ ಟೇಕ್ ಮತ್ತು ಫೀಲಿಂಗ್ಗಳ ಶೇರಿಂಗ್ಗಳು, ಕಮ್ಯುನಿಕೇಷನ್ಸ್ ಮತ್ತು ಅರ್ಥ ಮಾಡ್ಕೊಳ್ಳುವಂತಹ ರೀತಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಅದು ಯಾವುದನ್ನೂ ಗಮನಿಸದೆ ಹೇಗೆ ಬೇಕೋ ಹಾಗಿರ್ತೀವಿ ಅನ್ನೋದಾದ್ರೆ ಪ್ರೀತಿಯಲ್ಲಿ ಮಿಸ್ಕಮ್ಯುನಿಕೇಶನ್ಸ್ಗಳು ತುಂಬಾ ಜಾಸ್ತಿ ಆಗತ್ತೆ. ಒಬ್ಬೊಬ್ರು ಒಂದೊಂದು ನಿರೀಕ್ಷೆಗಳಲ್ಲಿ ಇರ್ತಾರೆ. ಅದಕ್ಕೆ ನಾನು ಇಲ್ಲಿ ಆಲ್ ಝೋಡಿಯಾಕ್ ಸೈನ್ ಅಂತ ಕೂಡ ಥಂಬ್ನೈಲಲ್ಲಿ ಕೊಟ್ಟಿರೋದು. ಮತ್ತೆ ನೀವು ಈ ವಿಡಿಯೋವನ್ನ ನೋಡುವಾಗ ಆ ಇಮೇಜಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಆಲ್ ಝೋಡಿಯಾಕ್ ಸೈನ್, ಎಲ್ಲ ರಾಶಿಗಳ ನಿರೀಕ್ಷೆಗಳು ಕೂಡ ಅಥವಾ ಎಲ್ಲ ರಾಶಿಗಳ ವ್ಯಕ್ತಿಗಳ ನಿರೀಕ್ಷೆಗಳು ಕೂಡ ಬೇರೆ ಬೇರೆ ಆಗಿರತ್ತೆ. ಸೊ ಒಬ್ರು ಏನನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಥವಾ ನಿರೀಕ್ಷೆಯಲ್ಲಿದ್ರೆ ಮತ್ತೊಂದು ಬೇ ಮತ್ತೊಬ್ರು ಬೇರೆ ಒಂದು ಎಕ್ಸ್ಪೆಕ್ಟೇಷನ್ ಅಥವಾ ನಿರೀಕ್ಷೆಗಳಲ್ಲಿ ಇರ್ತಾರೆ. ಆಗ ನಾವು ಎಲ್ಲರಿಗೂ ಒಂದೇ ರೀತಿಯಲ್ಲಿ ನಾವು ಅವ್ರನ್ನ ಹಾ ನಾನು ಅರ್ಥ ಮಾಡ್ಕೊಂಡಿಲ್ವಾ ಅನ್ನುವಂತಹ ಆಲೋಚನೆಗಳನ್ನ ಮಾಡಬಾರ್ದು. ಅವರು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಆ ನಿರೀಕ್ಷೆಗಳು ಫುಲ್ಫಿಲ್ ಆದಾಗ ಅವರು ನಮಗೆ ಯಾವ ಭರವಸೆಗಳನ್ನ ಕೊಡ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಮಿಸ್ಕಮ್ಯುನಿಕೇಶನ್ಸ್ ಅನ್ನೋದು ತುಂಬಾ ಕಡಿಮೆ ಆಗತ್ತೆ, ಅಥವಾ ಜಗಳಗಳನ್ನೋದು ತುಂಬಾ ಕಡಿಮೆ ಆಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾನೇ ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ನಾನು ಈ ಒಂದು ವಿಡಿಯೋವನ್ನ ಮಾಡ್ತಾ ಇರೋದು. ಇದು ನಿಮಗೆ ಹೆಲ್ಪ್ ಆಗೋದು ಅಥವಾ ಈ ತರಹದ ಕೆಲವೊಂದು ಸಿಚುಯೇಷನ್ಸ್ಗಳು ಬಂದಾಗ ಹೌದು ಅನ್ನುವಂತಹ ಫೀಲ್ ಕೂಡ ನಿಮಗೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅದನ್ನ ನಾನು ವಿಡಿಯೋವನ್ನ ಮಾಡುವಾಗ ಅಥವಾ ನಾನು ಹೇಳುವಾಗ ನೀವು ಅದನ್ನ ಗಮನಿಸ್ಕೊಳ್ಳಿ. ಓಕೆ, ಸೊ ಪ್ರೀತಿಯ ನಿರೀಕ್ಷೆಗಳೇನು ಮತ್ತೆ ಅವರು ನಿಮಗೆ ಕೊಡುವಂತಹ ಭರವಸೆಗಳೇನು ಅನ್ನೋದನ್ನ ಆಲ್ ಝೋಡಿಯಾಕ್ ಸೈನ್ ವೈಸ್ ನೋಡ್ ನೋಡೋಣ. ಆದ್ರೆ ಇದು ಹೇಗೆ ಅಪ್ಲಿಕಬಲ್ ಆಗತ್ತೆ ಅನ್ನೋದಾದ್ರೆ, ಇದು ಮ್ಯಾರಿಡ್ ಆ್ಯಂಡ್ ಅನ್ಮ್ಯಾರಿಡ್ ಪರ್ಸನ್ಗಳಿಗೂ ಕೂಡ ಇದು ಅಪ್ಲಿಕಬಲ್ ಆಗತ್ತೆ. ಮದುವೆ ಆಗಿರೋರ್ಗೂ ಇದು ಅಪ್ಲಿಕಬಲ್ ಆಗತ್ತೆ, ಮದುವೆ ಆಗದೆ ಇರೋರ್ಗೂ ಇದು ಅಪ್ಲಿಕಬಲ್ ಆಗತ್ತೆ. ಅಂದರೆ ಇದನ್ನು ಇಬ್ಬರೂ ಕೂಡ ನೋಡ್ಬೋದು. ಇದರಲ್ಲಿ ಭೇದ ಭಾವ ಅನ್ನೋದು ಏನೂ ಇಲ್ಲ. ಯಾಕಂದ್ರೆ ಮದುವೆ ಆಗದೆ ಇರೋರು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ಕೋತಾ ಇರ್ತೀರ. ಮದುವೆ ಆಗಿರೋರು ನಿಮ್ಮ ಹೆಂಡತಿ ಬಗ್ಗೆನೋ ಅಥವಾ ನಿಮ್ಮ ಗಂಡನ ಬಗ್ಗೆನೋ ನೋಡ್ಕೋತಾ ಇರ್ತೀರ. ಸೊ ಇದು ಇನ್ ಜನರಲ್ ಆಗಿರೋದ್ರಿಂದ ಮ್ಯಾರಿಡ್ ಮತ್ತು ಅನ್ಮ್ಯಾರಿಡ್ ಇಬ್ಬರಿಗೂ ಕೂಡ ಇದು ಅಪ್ಲಿಕಬಲ್ ಆಗತ್ತೆ ಈ ಒಂದು ಇನ್ಫಾರ್ಮೇಶನ್ನು. ಓಕೆ, ನೋಡೋಣ. ಓಕೆ, ಝೋಡಿಯಾಕ್ ಸೈನಿನ ಮೊದಲ ರಾಶಿಯಾದಂತಹ ಮೇಷ ರಾಶಿಯವರ ನಿರೀಕ್ಷೆ ಏನಿರುತ್ತೆ ಪ್ರೀತಿಯಲ್ಲಿ ಅನ್ನೋದಾದ್ರೆ, ನನಗೆ ಸ್ವಾತಂತ್ರ್ಯವನ್ನ ಕೊಡು, ನೀನ್ ಎಲ್ಲದಕ್ಕೂ ಕ್ವಶನ್ಗಳನ್ನ ಹಾಕ್ಬೇಡ, ಅಥವಾ ಎಲ್ಲದಕ್ಕೂ ಎಲ್ಲೋಗಿದ್ದೆ, ಯಾಕಿಷ್ಟೊತ್ತು, ಯಾಕೆ ಲೇಟಾಗಿ ಬಂದೆ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ, ಈ ತರಹದ ಸಾವಿರ ಪ್ರಶ್ನೆಗಳನ್ನ ನೀವು ಹಾಕ್ತಿರಲ್ಲ, ಅದು ಬೇಡ, ನನಗೆ ಸ್ವತಂತ್ರವನ್ನ ಕೊಡು ಅನ್ನೋದನ್ನ ಮೇಷರಾಶಿಯವರು ನಿರೀಕ್ಷೆ ಮಾಡುವಂಥದ್ದು ಪ್ರೀತಿಯಲ್ಲಿ. ಪ್ರೀತಿಗಳು, ಪ್ರೀತಿ ಅಂದ್ರೆ ಬರೀ ಕ್ವಶನ್ಸ್ ಅಲ್ಲ, ಪ್ರೀತಿ ಅಂದ್ರೆ ಬರೀ ಫ್ರೀಡಮ್ ಅನ್ನ ಕಿತ್ಕೊಳ್ಳೋದಲ್ಲ. ಸೊ ಅದಕ್ಕೆ ಅವ್ರು ಏನ್ ಹೇಳ್ತಾ ಇರೋದು, ಪ್ರೀತಿಯಲ್ಲಿ ನನಗೆ ಸ್ವತಂತ್ರ ಇರಬೇಕು, ನನ್ಗೆ ಹೇಗ್ ಬೇಕೋ ಅಂದ್ರೆ ಇಂಡಿಪೆಂಡೆಂಟ್ ಆಗಿ ನನ್ಗೆ ಹೆಂಗ್ ಬೇಕೋ ಹಂಗಿರೋದಕ್ಕೆ ನನಗೆ ಅವಕಾಶವನ್ನ ಕೊಟ್ರೆ ನಾನ್ ಹೇಗಿರ್ತೀನಿ ಅಂದ್ರೆ ನೀನು ಹೇಗಿರ್ತೀಯೋ ನಾನು ಹಾಗಿರ್ತೀನಿ ಅನ್ನುವಂತಹ ಭರವಸೆಯನ್ನ ಕೊಡ್ತಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಪ್ರತಿ ಒಂದು ವಿಚಾರದಲ್ಲಿಯೂ ಕ್ವಶನ್ ಮಾಡೋದು, ಕ್ವಶನ್ ಮಾಡೋದು, ಕ್ವಶನ್ ಮಾಡೋದು, ನಿಂತ್ಕೋ, ಕೂತ್ಕೋ, ಅಲ್ಯಾಕೆ ಇಲ್ಯಾಕೆ, ಅವಾಗ ಯಾಕೆ, ಏನದು ವಿಷಯ ಹೇಳು, ಅದ್ ಮಾಡು ಇದು ಮಾಡು ಅಂತಿದ್ರೆ ಖಂಡಿತವಾಗಿಯೂ ಅದು ಮೇಷರಾಶಿಯವರಿಗೆ ಇಷ್ಟ ಆಗೋದಿಲ್ಲ. ಎಲ್ಲವನ್ನ ಪ್ರಶ್ನೆ ಮಾಡುವುದು ಅವರಿಗೆ ಇಷ್ಟ ಆಗೋದಿಲ್ಲ. ಮತ್ತೆ ಅವರು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾರೋ ಅವರು ಅದೇ ತರಹ ನಾನಿರ್ತೀನಿ, ನೀನು ನನ್ನನ್ನೇನು ಕೇಳಬೇಡ, ನಾನು ನಿನ್ನನ್ನೇನು ಕೇಳಲ್ಲ ಅನ್ನುವಂತಹ ಒಂದು ಭರವಸೆಯನ್ನ ಕೊಡ್ತಾರೆ. ಮತ್ತೆ ಅವರ ನಿರೀಕ್ಷೆಯೂ ಕೂಡ ಪ್ರೀತಿಯಲ್ಲಿ ಮೇಷರಾಶಿಯವರಿಗೆ ಇದೇ ಇರತ್ತೆ. ಸ್ವಾತಂತ್ರ್ಯ ಬೇಕು, ನೀನ್ ಸ್ವತಂತ್ರವನ್ನ ಕೊಟ್ರೆ ನಾನು ಕೂಡ ನಿಂಗೆ ಸ್ವತಂತ್ರವನ್ನ ಕೊಡ್ತೀನಿ, ನೀನ್ ಹೇಗೆ ನಡ್ಕೋತಿರೋ ಹಾಗೆ ನಾನು ಕೂಡ ಇರ್ತೀನಿ ಅನ್ನುವಂತಹದ್ದು ಮೇಷರಾಶಿಯವರ ನಿರೀಕ್ಷೆ ಮತ್ತು ಭರವಸೆ ಆಗಿರುತ್ತೆ. ಝೋಡಿಯಾಕ್ ಸೈನಿನ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರಿಗೆ ಭರವಸೆ ಏನು, ನಿರೀಕ್ಷೆ ಏನು ಅನ್ನೋದಾದ್ರೆ, ನಿರೀಕ್ಷೆಗಳ ಇದರಲ್ಲಿ ನೋಡೋದಾದ್ರೆ ಅವರಿಗೆ ನಾನು ಏನ್ ಅನ್ಕೋತೀನೋ, ನಾನು ಏನ್ ಎಕ್ಸ್ಪೆಕ್ಟ್ ಅನ್ನ ಮಾಡ್ತೀನೋ ಅದು ನನಗೆ ಫುಲ್ಫಿಲ್ ಆಗ್ಬೇಕು ಅನ್ನುವಂಥದ್ದನ್ನ ಅವರು ವೃಷಭ ರಾಶಿಯವರು ಹೇಳುವಂಥದ್ದು. ಅಂದ್ರೆ ಅವರು ಲೌಕಿಕ ಸುಖಗಳ ಕಡೆಗೆ ಹೆಚ್ಚು ಗಮನ ಕೊಡುವಂತಹ ವ್ಯಕ್ತಿ ಯಾರು? ಈ ವೃಷಭ ರಾಶಿಯವರು. ಅವ್ರಿಗೆ ಕೆಲವು ಅವರದೇ ಆದಂತಹ ಕೆಲವು ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ. ಈ ವೃಷಭ ರಾಶಿಯವರ ಜೊತೆ ಇದ್ದವರಿಗೆ ಇದು ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ಅರ್ಥ ಆಗುತ್ತೆ. ಅವರದೇ ಆದಂತಹ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ. ಆ ಎಕ್ಸ್ಪೆಕ್ಟೇಷನ್ಸ್ಗಳು ಫುಲ್ಫಿಲ್ ಆದಾಗ ನಾನು ನಿನಗೆ ವಿಶ್ವಾಸವಾಗಿ ಇರ್ತೀನಿ. ನನಗೆ ಯಾವುದು ಸರಿ ಇಲ್ಲ ಅನ್ಸುತ್ತೋ, ನನ್ನ ಎಕ್ಸ್ಪೆಕ್ಟೇಷನ್ಸ್ಗಳು ಯಾವಾಗ ಫುಲ್ಫಿಲ್ ಆಗೋದಿಲ್ಲೋ ನಾನು ಅಲ್ಲಿ ಇರಲ್ಲ. ನನ್ನ ವಿಶ್ವಾಸವನ್ನ ನೀನು ಗಳಿಸೋದಿಕ್ಕೆ ಸಾಧ್ಯ ಇಲ್ಲ, ಮೇಲ್ ಆರ್ ಫಿಮೇಲ್, ಓಕೆ, ನಮ್ಮ ವಿಶ್ವಾಸವನ್ನ ಗಳಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಹೇಳೋದು. ಅಲ್ಲಿಗೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಫುಲ್ಫಿಲ್ ಮಾಡಿದ್ರೆ ನಾನು ಕರೆಕ್ಟಾಗಿ ನಿನ್ ಜೊತೆ ಇರ್ತೀನಿ. ನನ್ನ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಫುಲ್ಫಿಲ್ ಮಾಡಲಿಲ್ಲ ಅಂದ್ರೆ ನಾನು ಹೇಗೆ ನಿನ್ ಜೊತೆ ಕರೆಕ್ಟಾಗಿರಕ್ಕಾಗತ್ತೆ? ನೀನು ನನ್ನ ವಿಶ್ವಾಸವನ್ನ ಗಳಿಸ್ಬೇಕು ಅಂದ್ರೆ ನನ್ನ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಫುಲ್ಫಿಲ್ ಮಾಡಬೇಕು ಅನ್ನುವಂತಹ ಒಂದು ನಿರ್ ನಿರೀಕ್ಷೆಯಲ್ಲಿ ಇರ್ತಾರೆ. ಭರವಸೆ ಕೊಡೋದೇನೆಂದ್ರೆ, ನಾನು ನಿನಗೆ ವಿಶ್ವಾಸಪೂರ್ವಕವಾಗಿ ಇರ್ಬೇಕಂದ್ರೆ ನನ್ನ ಎಲ್ಲ ಬಯಕೆಗಳನ್ನ ಈಡೇರಿಸಬೇಕು ಅನ್ನುವಂತಹದ್ದು ಹೇಳುವಂಥದ್ದು. ಇದು ವೃಷಭ ರಾಶಿಯವರಿಗೆ ಸಂಬಂಧಪಟ್ಟಿರೋದು. ಹಾಗಿದ್ರೆ ಝೋಡಿಯಾಕ್ ಸೈನಿನ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯವರಿಗೆ ನಿರೀಕ್ಷೆ ಏನಿರುತ್ತಪ್ಪ ಮತ್ತು ಭರವಸೆ ಏನಿರುತ್ತೆ ಅಂದ್ರೆ, ನಿರೀಕ್ಷೆಗಳ ಪಟ್ಟಿಯಲ್ಲಿ ಬಂದಾಗ ಕಮ್ಯುನಿಕೇಶನ್ಸ್ ಅನ್ನ ಕರೆಕ್ಟ್ ಆಗಿ ಮಾಡು. ನೀನ್ ಕಮ್ಯುನಿಕೇಶನ್ಸ್ ಅನ್ನ ಅಥವಾ ನೀವು ಮಾತಾಡುವಂತಹ ರೀತಿಯ ಶೈಲಿ ಕರೆಕ್ಟ್ ಆಗಿದ್ರೆ ನಾನು ನಿನ್ ಜೊತೆ ಸಮಾಧಾನವಾಗಿ, ಹಾಸ್ಯವಾಗಿ, ಖುಷಿಯಿಂದ ಇರ್ತೀನಿ. ನೀನ್ ಕಮ್ಯುನಿಕೇಶನ್ಸ್ ಅನ್ನ ಕರೆಕ್ಟಾಗಿ ಮಾಡ್ಲಿಲ್ಲ, ನೀನ್ ಕರೆಕ್ಟಾಗಿ ನನ್ನ ಜೊತೆ ಮಾತಾಡ್ಲಿಲ್ಲ ಅಂದ್ರೆ, ಅಥವಾ ಸಿಟ್ಟಾಗಿ ಮಾತಾಡೋದು, ಅಥವಾ ಜಗಳಗಳನ್ನ ಆಡ್ತಾ ಇರೋದು, ಅಥವಾ ತುಂಬಾ ಸೈಲೆಂಟ್ ಆಗಿ ಇರೋದು, ಅಥವಾ ಕೋಪದಲ್ಲೇ ಇರೋದು ಯಾವುದು ನನ್ಗಿಷ್ಟ ಇಲ್ಲ. ಸೊ ಕಮ್ಯುನಿಕೇಶನ್ಸ್ ಅನ್ನ ನೀ ಕರೆಕ್ಟಾಗಿ ಮಾಡಿದ್ರೆ ನಾನು ಆರಾಮಾಗೇ ಇರ್ತೀನಿ, ನಾನು ಖುಷಿಯಾಗಿರ್ತೀನಿ ಇನ್ನು, ಮತ್ತೆ ನಿನ್ನನ್ನು ಕೂಡ ಖುಷಿಯಾಗಿ ಇಟ್ಕೋತೀನಿ, ನಾನು ಬಹಳಷ್ಟು ನಿನ್ನನ್ನ ಸಮಾಧಾನವಾಗಿ ಇಟ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋದನ್ನ ಮಿಥುನ ರಾಶಿಯವರು ಹೇಳುವಂಥದ್ದು. ಅಲ್ಲಿಗೆ ಅವರ ನಿರೀಕ್ಷೆ ಏನು ಅಂದ್ರೆ, ನೀವು ಮಾತಾಡ್ತಾ ಇರ್ಬೇಕು, ಮತ್ತೆ ಕಮ್ಯುನಿಕೇಶನ್ಸ್ಗಳು ಕರೆಕ್ಟ್ ಆಗಿರ್ಬೇಕು, ಮತ್ತೆ ನಾನು ನಿನ್ನ ಖುಷಿಯಾಗಿ ಇಟ್ಕೋತೀನಿ, ಹಾಸ್ಯ ಮಾಡ್ತೀನಿ, ನಿನ್ ಜೊತೆಯಲ್ಲಿ ಖುಷಿ ಖುಷಿಯಾಗಿರುವ ಪ್ರಯತ್ನವನ್ನ ಮಾಡ್ತೀನಿ ಅನ್ನುವಂತಹ ಭರವಸೆಯನ್ನ ಕೊಡ್ತಾರೆ. ಅದೇ ರೀತಿ ಝೋಡಿಯಾಕ್ ಸೈನಿನ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿಯವರಿಗೆ ಪ್ರೀತಿಯ ನಿರೀಕ್ಷೆ ನಿಷ್ಠೆಯಿಂದ ಇರ್ಬೇಕು. ಪ್ರೀತಿ ಅಂದ್ರೆ ನಿಷ್ಠೆ, ನನಗೆ ಪ್ರಾಮಾಣಿಕತೆ ನಿಷ್ಠೆಯಿಂದ ಇರ್ಬೇಕು, ಆಗ ನಾನು ನಿನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅನ್ನುವಂತಹ ಭರವಸೆಯನ್ನ ಕೊಡ್ತಾರೆ. ಎಲ್ಲಿ ಲಾಯಲ್ಟಿ ಅನ್ನೋದು ಇರೋದಿಲ್ವೋ, ಪ್ರಾಮಾಣಿಕತೆ ಅಥವಾ ನಿಷ್ಠೆ ಅನ್ನೋದು ಎಲ್ಲಿರೋದಿಲ್ವೋ, ಪ್ರೀತಿಯಲ್ಲಿ ಹಾಗೆ ಹೀಗೆ ಆಡೋದಲ್ಲ, ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಪ್ರೀತಿಯಲ್ಲಿ ಇದ್ರೆ ನಾನು ನಿನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಪ್ರೀತಿಯಲ್ಲಿ ನಿಷ್ಠೆ ಇಲ್ಲ ಅಂದ್ರೆ ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ರೀತಿಯ ಭಾವನೆ ಅವರಲ್ಲಿ ಇರುತ್ತೆ. ನಿರೀಕ್ಷೆಯ ಪಟ್ಟಿಯಲ್ಲಿ ಬಂದಾಗ ಕರ್ಕಾಟಕ ರಾಶಿಯವರಿಗೆ ನಿಷ್ಠೆಯಾಗಿದ್ರೆ ನಾನು ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅನ್ನುವಂತಹ ಭರವಸೆಯನ್ನ ಕೊಡ್ತಾರೆ. ಅದೇ ರೀತಿ ಝೋಡಿಯಾಕ್ ಸೈನಿನ ಐದನೇ ರಾಶಿಯಾದಂತಹ ಸಿಂಹ ರಾಶಿಯವರು ನಿರೀಕ್ಷೆಗಳ ಪಟ್ಟಿಗೆ ಬಂದಾಗ ಅವ್ರು ನಿರೀಕ್ಷಿಸೋದು ಪ್ರೀತಿಯಲ್ಲಿ ಅಂದ್ರೆ ವಾತ್ಸಲ್ಯ, ತುಂಬಾ ಪ್ರೀತಿ, ವಿಶ್ವಾಸ, ವಾತ್ಸಲ್ಯವನ್ನ ತೋರಿಸ್ಬೇಕು. ಯಾವಾಗ ನೀವು ತುಂಬಾ ವಾತ್ಸಲ್ಯವನ್ನ ತೋರಿಸೋದಕ್ಕೆ ಶುರು ಮಾಡ್ತಿರೋ ಆಗ ನೋಡಿ ಅವರ ಭರವಸೆಗಳ ಪಟ್ಟಿಯಲ್ಲಿ ಬಂದಾಗ ಬಹಳಷ್ಟು ಸಪೋರ್ಟಿವ್ ಆಗಿ ನಿಂತ್ಕೋತಾರೆ. ಯಾರೇ ಎಷ್ಟೇ ಜನ ಬಂದ್ರು ಅವ್ರನ್ನ ಅವರು ಬಿಟ್ಕೊಡಲ್ಲ. ಅಂದ್ರೆ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಸಿಂಹರಾಶಿಯವರನ್ನ ಯಾರು ನೋಡ್ಕೋತಾರೋ ಅವರ ಜೊತೆ ತುಂಬಾ ಸಪೋರ್ಟಿವ್ ಆಗಿ ಇರ್ತಾರೆ. ಅವ್ರು ಭರವಸೆ ಕೊಡೋದು ಅದನ್ನೇ, ನಿರೀಕ್ಷೆ ಮಾಡೋದು ಅದನ್ನೇ. ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಪ್ರೀತಿ ವಾತ್ಸಲ್ಯದಿಂದ ನೋಡ್ಕೋಬೇಕು, ಆಗ ನಾನು ತುಂಬಾ ಸಪೋರ್ಟಿವ್ ಆಗಿರ್ತೀನಿ, ಎಂಥದೇ ಕಷ್ಟ ಬಂದರೂ ನಾನು ನಿನ್ನ ಸಪೋರ್ಟಿಗೆ ನಿಂತ್ಕೋತೀನಿ ಅನ್ನುವಂತಹ ಭರವಸೆಯನ್ನ ಕೊಡ್ತಾರೆ. ಹಾಗೇನೆ ಝೋಡಿಯಾಕ್ ಸೈನಿನ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯವರ ನಿರೀಕ್ಷೆಗಳಿಗೆ ಬಂದಾಗ ಈಕ್ವಾಲಿಟೀಸ್ ಅನ್ನ ಮೇಂಟೈನ್ ಮಾಡಬೇಕು, ಸಮಾನತೆಯಾಗಿರ್ಬೇಕು, ಬ್ಯಾಲೆನ್ಸ್ ಆಗಿರ್ಬೇಕು, ಯಾವಾಗ್ಲೂ ಒಂದೇ ತರಹನೇ ಇರಬೇಕು. ಯಾವಾಗ ಈಕ್ವಾಲಿಟೀಸ್ ಅನ್ನ ಮೇಂಟೈನ್ ಮಾಡ್ತಿರೋ ಪ್ರೀತಿಯಲ್ಲಿ ಈಕ್ವಾಲಿಟಿ ಅನ್ನೋದು ಇರಬೇಕು, ಒಂದೇ ತರಹನೇ ಇರಬೇಕು. ಇವತ್ತು ಪ್ರೀತಿ ಮಾಡೋದು, ನಾಳೆ ಪ್ರೀತಿಯನ್ನ ತೋರಿಸ್ತಾ ಇರೋದು, ಅಸಡ್ಡೆ ಮಾಡೋದು, ಅವಮಾನವನ್ನ ಮಾಡೋದು, ನಿರ್ಲಕ್ಷ್ಯಗಳನ್ನ ಮಾಡೋದು, ಈ ತರಗಳ ಮಾಡಬಾರ್ದು ಕನ್ಯಾ ರಾಶಿಯವರಿಗೆ. ಅವರ ಎಕ್ಸ್ಪೆಕ್ಟ್ ಮಾಡೋದು ಕನ್ಯಾ ರಾಶಿಯವರು ಏನಂದ್ರೆ ಸಮಾನತೆಯಾಗಿ, ಈಕ್ವಾಲಿಟಿಯಾಗಿ ಇರಬೇಕು, ಒಂದೇ ತರಹನೇ ಇರಬೇಕು. ಪ್ರೀತಿ ಅಂದ್ರೆ ಅದು ಚೂರು ಕಡಿಮೆ ಕೂಡ ಆಗ್ಬಾರ್ದು, ಚೂರು ಜಾಸ್ತಿ ಕೂಡ ಆಗ್ಬಾರ್ದು, ಇದ್ದ ಹಾಗೆ ಪ್ರೀತಿ ಇರಬೇಕು. ಅದು ನಾನು ನಿರೀಕ್ಷೆ ಮಾಡುವಂಥದ್ದು. ನಾನು ಕೊಡುವಂತಹ ಭರವಸೆ ಏನು? ಹಾಗಿದ್ರೆ ಪ್ರೀತಿಯಲ್ಲಿ ಸಮಾನತೆಯಲ್ಲಿದ್ದರೆ, ಈಕ್ವಾಲಿಟಿಯಲ್ಲಿ ಇದ್ರೆ ನಾನು ನಿನಗೆ ಕೊಡುವಂತಹ ಭರವಸೆ ಏನಂದ್ರೆ ಕೋಆಪರೇಷನ್, ಸಹಕಾರವನ್ನ ಕೊಡ್ತೀನಿ. ನೀನೇನೇ ಮಾಡು ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಡ್ತೀನಿ, ನಿಂತ್ಕೋತೀನಿ, ಸಹಕಾರವನ್ನ ಕೊಡ್ತೀನಿ. ಆದ್ರೆ ಪ್ರೀತಿ ಅನ್ನೋದು ಯಾವಾಗ್ಲೂ ಒಂದೇ ತರಹನೇ ಇರಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಥವಾ ನಿರೀಕ್ಷೆಯಲ್ಲಿ ಕನ್ಯಾ ರಾಶಿಯವರು ಇರ್ತಾರೆ. ಯಾವಾಗ ನಿಮ್ಮ ಪ್ರೀತಿಯಲ್ಲಿ ಎಡವಟ್ಟಾಗುತ್ತೋ, ಇಂಬ್ಯಾಲೆನ್ಸ್ ಆಗುತ್ತೋ, ಏರುಪೇರುಗಳಾಗುತ್ತೋ, ಆಗ ಯಾವುದೇ ಕಾರಣಕ್ಕೂ ನಿಮ್ಮ ಸಹಾಯಕ್ಕೆ ನಿಂತ್ಕೊಳ್ಳೋದೇ ಇಲ್ಲ. ಸಹಕಾರ ಏನೇ ಕೆಲಸ ಮಾಡ್ತೀನಿ ಅಂದ್ರೂ ಅದಕ್ಕೆ ವಿರುದ್ಧವಾಗಿ ನಿಂತ್ಕೋತಾರೆ ಕನ್ಯಾ ರಾಶಿಯವರು ಹೊರತು ಯಾವುದೇ ರೀತಿಯ ಸಪೋರ್ಟನ್ನು ಕೊಡೋದೇ ಇಲ್ಲ ಅವರು. ಸೊ ಕನ್ಯಾ ರಾಶಿಯವರ ಸಪೋರ್ಟ್ ನಿಮ್ಗೆ ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಪ್ರೀತಿ ಒಂದೇ ತರಹವೇ ತೋರಿಸ್ತಾ ಇರ್ಬೇಕು. ಇವತ್ತು ಅತಿಯಾದ ಪ್ರೀತಿಯನ್ನ ತೋರ್ಸೋದು, ನಾಳೆ ಅವರನ್ನ ನೆಗ್ಲೆಕ್ಟ್ ಮಾಡೋದು. ಇವತ್ತು ಅತಿಯಾದ ಪ್ರೀತಿಯನ್ನ ತೋರ್ಸೋದು, ನಾಳೆ ಅವರನ್ನ ಅವಮಾನಿಸೋದು. ಇವತ್ತು ಅತಿಯಾದ ಪ್ರೀತಿಯನ್ನ ತೋರ್ಸೋದು, ನಾಳೆ ಅವರನ್ನ ಲೆಕ್ಕಕ್ಕೂ ಇಟ್ಕೊಳ್ದಂಗಿದ್ರೆ ಅವರು ಖಂಡಿತವಾಗಿಯೂ ನಿಮಗೆ ಸಹಕಾರವನ್ನ ಕನ್ಯಾ ರಾಶಿಯವರು ಕೊಡೋದಿಲ್ಲ. ಅವರ ಸಹಕಾರ ಬೇಕು ಅಂದ್ರೆ ನೀವು ಇಕ್ವಾಲಿಟಿಯಲ್ಲಿಯೇ ಇರಬೇಕು, ಒಂದೇ ತರಹ ಒಂದೇ ತರಹವೇ ಇರಬೇಕು. ಮತ್ತೆ ತುಲಾ ರಾಶಿಯವರ ನಿರೀಕ್ಷೆ ಪ್ರೀತಿಯಲ್ಲಿ ಏನಂದ್ರೆ ಸ್ಥಿರವಾಗಿಯೇ ಇರಬೇಕು. ಇವತ್ತಿದ್ದಾಗೆ ನಾಳೆ ಇರಬೇಕು, ನಾಳೆ ಇದ್ದಾಗೆ ನಾಡಿದ್ದಿರ್ಬೇಕು. ಯಾಕೆ ಏರುಪೇರಾಗ್ಬೇಕು? ಇವತ್ತು ಚೆನ್ನಾಗಿ ಮಾತಾಡಿಸ್ತಾರೆ, ನಾಳೆ ಚೆನ್ನಾಗಿ ಮಾತಾಡ್ಸಲ್ಲ. ಇವತ್ತು ಪ್ರೀತಿ ತೋರಿಸ್ತಾರೆ, ನಾಳೆ ಪ್ರೀತಿನೇ ತೋರಿಸಲ್ಲ. ಇವತ್ತು ಮಾತಾಡ್ಸಿ ಇವತ್ತು ಮಾತಾಡ್ಸಿ ಹೇಗಿದ್ರೋ ಅದನ್ನ ಕಂಟಿನ್ಯೂಷನ್ ಆಗೇ ಇರಬೇಕು, ಕಾನ್ಸ್ಟೆಂಟ್ ಮೇಂಟೈನ್ ಮಾಡಬೇಕು, ಬದಲಾವಣೆಗಳು ಆಗ್ಬಾರ್ದು ಅನ್ನುವಂತಹ ನಿರೀಕ್ಷೆಗಳಲ್ಲಿ ತುಲಾ ರಾಶಿಯವರು ಪ್ರೀತಿಯಲ್ಲಿ ಇದ್ರೆ ಅವರ ಭರವಸೆ ಏನಂದ್ರೆ, ನೀನು ಯಾವಾಗ್ಲೂ ಒಂದೇ ತರಹವೇ ಇದ್ರೆ ನಾನು ಯಾವಾಗ್ಲೂ ನಿನ್ ಸೇವೆ ಮಾಡ್ತೀನಿ ಅನ್ನುವಂತಹ ಒಂದು ಭರವಸೆಯನ್ನ ತುಲಾ ರಾಶಿಯವರು ಕೊಡ್ತಾರೆ. ಹಾಗಿದ್ರೆ ವೃಶ್ಚಿಕ ರಾಶಿಯವರು ಏನು ಅನ್ನೋದಾದ್ರೆ, ವೃಶ್ಚಿಕ ರಾಶಿಯವರು ಪ್ರೀತಿಯ ವಿಚಾರಕ್ಕೆ ಬಂದಾಗ ಅವರ ನಿರೀಕ್ಷೆ ಏನಿರತ್ತೆ ಅಂದ್ರೆ ಬಹಳಷ್ಟು ಆತ್ಮೀಯತೆಯನ್ನ ತೋರಿಸ್ಬೇಕು. ಹತ್ತಿರ, ತುಂಬಾ ಹತ್ತಿರ, ಕ್ಲೋಸ್ ಅನ್ನೋ ತರ ಇರ್ಬೇಕು, ಆತ್ಮೀಯವಾಗಿರ್ಬೇಕು. ತುಂಬಾ ಆತ್ಮೀಯತೆಯಿಂದ ಇದ್ರೆ ಪ್ರೀತಿಯಲ್ಲಿ ನಾನು ತುಂಬಾ ಉತ್ಸಾಹದಲ್ಲಿ ಖುಷಿಯಾಗಿರ್ತೀನಿ. ಯಾವಾಗ ಆತ್ಮೀಯತೆಯನ್ನ ತೋರ್ಸೋದಿಲ್ವೋ, ಸಿಟ್ಟನ್ನ ಮಾಡೋದು, ಗೊಣಗ್ತಾ ಇರೋದು, ಮುಖ ಊದಿಸ್ತಾ ಇರೋದು, ಈ ತರಹ ಎಲ್ಲ ಮಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅನ್ನುವಂಥ ವಿಚಾರವನ್ನ ವೃಶ್ಚಿಕ ರಾಶಿಯವರು ಹೇಳುವಂತಹದ್ದು. ಯಾಕೆ ಅಂದ್ರೆ ಅವ್ರು ಬಹಳ ಖುಷಿಯ ಕಡೆಗೆ, ಬಹಳ ಖುಷಿಯಿಂದ ಇರ್ಬೇಕು, ಬಹಳ ಉತ್ಸಾಹದಲ್ಲಿ ಇರ್ಬೇಕು, ನಗ್ನಗ್ತಾ ಇರ್ಬೇಕು ಅಂದ್ರೆ ಆತ್ಮೀಯವಾಗಿ ಇರ್ಬೇಕು. ಅವರ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಅಥವಾ ಮನೆಯಲ್ಲಿರ್ಬೋದು, ಅಥವಾ ಫ್ರೆಂಡ್ಶಿಪ್ಪಿನಲ್ಲಿರ್ಬೋದು, ಅಥವಾ ಕೊಲೀಗ್ಸ್ ಇರ್ಬೋದು, ಅಥವಾ ಬ್ರದರ್ಸ್ ಆರ್ ಸಿಸ್ಟರ್ಸ್ ಇರ್ಬೋದು, ಅಥವಾ ಅವ್ರ ಅಪ್ಪ ಅಮ್ಮ ಇರ್ಬೋದು, ಯಾರೇ ಇದ್ರೂ ಕೂಡ ಅವರು ಆತ್ಮೀಯತೆಯಿಂದ ಮಾತಾಡ್ಸಿದ್ರೆ ಅಥವಾ ಆತ್ಮೀಯವಾಗಿದ್ರೆ ಅವರು ನಿಮ್ಗೆ ತುಂಬಾ ಉತ್ಸಾಹದಲ್ಲಿ ನಗ್ನಾಗ್ತಾ ಇರ್ತಾರೆ ನಿಮ್ಮ ಜೊತೆ. ಅದು ಅವರು ಕೊಡುವಂತಹ ಭರವಸೆ ವೃಶ್ಚಿಕ ರಾಶಿಯವರು. ನೆಕ್ಸ್ಟ್ ಜುಡಿಯಾಕ್ ಸೈನಿನ ಒಂಬತ್ತನೇ ರಾಶಿ ಧನುಸ್ ರಾಶಿಯವರು ಏನಂದ್ರೆ ನಂಬಿಕೆ. ಪ್ರೀತಿ ಅಂದ್ರೆ ನಂಬಿಕೆ, ಅದಿರಲೇಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿ ಇರ್ತಾರೆ. ಪ್ರೀತಿ ಅಂದ್ರೆ ಏನು? ಬಹಳಷ್ಟು ನಂಬಿಕೆ ಇರಬೇಕು. ಯಾವಾಗ್ಲೂ ಡೌಟ್ ಪಡೋದು, ಯಾವಾಗ್ಲೂ ಒಂದು ಕ್ವಶನ್ ಮಾರ್ಕಲ್ಲೇ ಇರೋದು, ಅದಿಷ್ಟ ಆಗಲ್ಲ. ಡೌಟ್ ಪಡಬಾರ್ದು, ಅವಮಾನವನ್ನ ಮಾಡಬಾರ್ದು, ಮತ್ತೆ ಆ ಅಪನಂಬಿಕೆಯಲ್ಲಿ ಇರಬಾರ್ದು. ತುಂಬಾ ನಂಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಥವಾ ನಿರೀಕ್ಷೆಯಲ್ಲಿ ಇದ್ರೆ ನಾನು ತುಂಬಾ ಪ್ರಾಮಾಣಿಕವಾಗಿಯೇ ಇರ್ತೀನಿ. ಯಾಕಂದ್ರೆ ನಾನು ಯಾವಾಗಲೂ ಪ್ರಾಮಾಣಿಕವಾಗಿಯೇ ಇರೋದು ಪ್ರೀತಿಯಲ್ಲಿ. ಸೊ ನೀನೇ ಮಾತ್ರನೇ ಅಥವಾ ನೀವೇ ಮಾತ್ರ ನಾನು ಯಾವಾಗಲೂ ಆ ಒಂದು ರೀತಿಯಲ್ಲಿ ಡೌಟಿನಲ್ಲಿಯೇ ನೋಡ್ತಾ ಇರ್ತೀರಾ, ಅದು ನನಗೆ ಇಷ್ಟ ಆಗಲ್ಲ ಅಂತ ಎಷ್ಟೋ ಬಾರಿ ಈ ಧನುಸ್ ರಾಶಿಯವರು ಹೇಳಿರೋ ಸಾಧ್ಯತೆಗಳಿರುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಜುಡಿಯಾಕ್ ಸೈನಿನ ಹತ್ತನೇ ರಾಶಿಯಾದಂತಹ ಮಕರ ರಾಶಿಯವರು. ಮಕರ ರಾಶಿಯವರು ಪ್ರೀತಿಯ ವಿಚಾರದಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಮಾಡೋದೇನಂದ್ರೆ ಅಥವಾ ನಿರೀಕ್ಷೆ ಮಾಡೋದೇನಂದ್ರೆ ಗೌರವವನ್ನ ಕೊಡು, ಮಕರ ರಾಶಿಯವರು ನಿರೀಕ್ಷೆ ಮಾಡೋದು ಪ್ರೀತಿಯಲ್ಲಿ ಏನಪ್ಪಾ ಅಂದ್ರೆ ಗೌರವವನ್ನ ಕೊಡೋ, ನಾನು ನಿನಗೆ ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಡ್ತಾರೆ ಮಕರ ರಾಶಿಯವರು. ಓಕೆ, ಯಾವಾಗ ನೀನು ಗೌರವವನ್ನ ನನಗೆ ಕೊಡ್ತಾ ಇರ್ತೀಯೋ ಅಲ್ಲಿ ಅವರಿಗೆ ನಾನು ನಿನಗೆ ಕಮಿಟ್ ಆಗಿಯೇ ಇರ್ತೀನಿ. ಯಾವಾಗ ನೀನು ನನಗೆ ನನ್ನ ಬಗ್ಗೆ ಅಗೌರವವನ್ನ ತೋರಿಸ್ತೀಯೋ ಆಗ ನಾನು ಕಮಿಟ್ ಇಂದ ಆಚೆ ಬರ್ತೀನಿ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ ಅವರು. ಓಕೆ, ಸೊ ನೆಕ್ಸ್ಟ್ ಝೋಡಿಯಾಕ್ ಸೈನಿನ ಹನ್ನೊಂದನೇ ರಾಶಿಯಾದಂತಹ ಕುಂಭ ರಾಶಿ. ಕುಂಭ ರಾಶಿಯವರ ಪ್ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅಂದ್ರೆ ಫ್ರೆಂಡ್ಶಿಪ್. ಪ್ರೀತಿಯಲ್ಲಿ ಫ್ರೆಂಡ್ಶಿಪ್ ಇರಬೇಕು ಅಥವಾ ಗೆಳೆತನ ಅನ್ನೋದು ಇರಬೇಕು. ಯಾವಾಗ ಗೆಳೆತನ ಅನ್ನೋದು ಇರುತ್ತೋ, ಆತ್ಮೀಯವಾದಂತಹ ಗೆಳೆತನ ಅನ್ನೋದು ಯಾವಾಗಿರುತ್ತೋ ಆಗ ನಾನು ನಿನಗೆ ಏನ್ ಹೇಳ್ತೀನಿ, ಯಾವ ಭರವಸೆಯನ್ನ ಕೊಡ್ತೀನಿ ಅಂದ್ರೆ ಸ್ವತಂತ್ರವನ್ನ ಕೊಡ್ತೀನಿ ನಿನಗೆ. ಆತ್ಮೀಯವಾದಂತಹ ಫ್ರೆಂಡ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿ ಇರಬೇಕು. ನೀನ್ ನನ್ನ ಲವರು, ನೀನ್ ಹಿಂಗೆ ಇರ್ಬೇಕು, ಹಂಗೆ ಇರ್ಬೇಕು, ಇದೇ ಮಾಡ್ಬೇಕು, ಅದೇ ಮಾಡ್ಬೇಕು ಅನ್ನೋದು ಏನೂ ಇರಬಾರ್ದು. ಫ್ರೆಂಡ್ ಫ್ರೆಂಡ್ ತರ ಪ್ರೀತಿಯಲ್ಲಿಯೇ ಇದ್ರೂ ಕೂಡ ನಾವು ಫ್ರೆಂಡ್ ಅನ್ನೋ ತರನೇ ಇರ್ಬೇಕು. ಆಗ ನಾನು ನಿನಗೆ ಸ್ವತಂತ್ರವನ್ನ ಕೊಡ್ತೇನೆ ಅನ್ನುವಂತಹ ಭರವಸೆಯನ್ನ ಕುಂಭ ರಾಶಿಯವರು ಕೊಡ್ತಾರೆ. ಅದೇ ರೀತಿ ಝೋಡಿಯಾಕ್ ಸೈನಿನ ಹನ್ನೆರಡನೇ ರಾಶಿಯಾದಂತಹ ಮೀನ ರಾಶಿ. ಮೀನ ರಾಶಿಯವರ ನಿರೀಕ್ಷೆ ಏನಂದ್ರೆ ರೊಮ್ಯಾನ್ಸಿನ ಕಡೆಗೆ ತುಂಬಾ ಗಮನವನ್ನ ಕೊಡ್ತಾರೆ. ರೊಮ್ಯಾಂಟಿಕ್ ವಿಚಾರಗಳಲ್ಲಿ ಮೀನರಾಶಿಯವರು ತುಂಬಾ ಗಮನವನ್ನ ಕೊಡುವಂತಹ ಒಂದು ಕನಸಿನ ಲೋಕದಲ್ಲಿಯೇ ಯಾವಾಗಲೂ ಇರುವಂತಹವರು ಅವರು. ರೊಮ್ಯಾಂಟಿಕ್ ವಿಚಾರಗಳಲ್ಲಿ ಹೆಚ್ಚು ಗಮನವನ್ನ ಕೊಡ್ತಾ ಇರೋದ್ರಿಂದ ಅವರು ಅದರ ಬಗ್ಗೆ ನಿರೀಕ್ಷೆಗಳು ಜಾಸ್ತಿ ಇರತ್ತೆ. ಮೀನರಾಶಿಯವರಿಗೆ ನಿರೀಕ್ಷೆಗಳು ಜಾಸ್ತಿ ಅವರಿಗೆ ರೊಮ್ಯಾನ್ಸಿನ ವಿಚಾರಗಳಲ್ಲಿ ಇರೋದ್ರಿಂದ ಆ ನಿರೀಕ್ಷೆಗಳನ್ನ ಫುಲ್ಫಿಲ್ ಮಾಡಿದ್ರೆ ನಾನು ನಿನಗೆ ಕೆಲವೊಂದು ವಿಚಾರಗಳಲ್ಲಿ ದಯೆ ಅಥವಾ ಕರುಣೆಗಳನ್ನ ಕೊಡ್ತೇನೆ. ಅಥವಾ ನೀವೇನೋ ಒಂದು ತಪ್ಪು ಮಾಡ್ಬಿಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ. ಸೊ ಸಾರಿ ಅಂದ್ರೆ ಅಂತಹ ಸಂದರ್ಭದಲ್ಲಿ ಬೇಕಾ ಒಂದ್ ಸ್ವಲ್ಪ ಕರುಣೆಯನ್ನ ತೋರಿಸ್ಬಹುದೇನೋ. ಆದ್ರೆ ರೊಮ್ಯಾಂಟಿಕ್ ವಿಚಾರಗಳಲ್ಲಿ ಅವರಿಗೆ ಯಾವುದೇ ಸ್ಯಾಟಿಸ್ಫ್ಯಾಕ್ಷನ್ಸ್ ಇಲ್ಲ ಅಂದ್ರೆ ಬಹಳಷ್ಟು ಕೋಪದಲ್ಲಿ ಇರ್ತಾರೆ, ಸಿಡುಕಾಗಿರ್ತಾರೆ, ಸಿಟ್ಟುತನದಲ್ಲಿ ಇರ್ತಾರೆ, ಅಸಮಾಧಾನದಲ್ಲಿ ಜಾಸ್ತಿ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯ ಕರುಣೆ ತೋರಿಸೋದಿಲ್ಲ. ಆ ನಿರ್ದಾಕ್ಷಿಣ್ಯವಾಗಿ ಜೋರ್ ಜೋರಾಗಿ ಮಾತಾಡುವಂತಹದ್ದು, ಅಸಮಾಧಾನದಲ್ಲಿ ಮಾತಾಡುವಂಥದ್ದು, ಕೋಪಗಳನ್ನ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಬೇಕಾದ್ರೆ ಅಬ್ಸರ್ವ್ ಅನ್ನ ಮಾಡಿ ನೋಡಿ ಮೀನರಾಶಿಯವರ ಬಗ್ಗೆ. ಸೊ ಈ ತರಹ ಪ್ರೀತಿಯ ವಿಚಾರದಲ್ಲಿ ನಿರೀಕ್ಷೆಗಳಿರುತ್ತೆ. ಆ ನಿರೀಕ್ಷೆಗಳ ಫುಲ್ಫಿಲ್ಮೆಂಟ್ ಆದಾಗ ಕೆಲವೊಂದು ಭರವಸೆಗಳನ್ನ ಕೂಡ ಕೊಡ್ತಾರೆ. ಸೊ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲೋಚನೆಗಳನ್ನ ಮಾಡುವಾಗ ಪ್ರೀತಿಯ ವಿಚಾರದ ಬಗ್ಗೆ ಮೂಮೆಂಟ್ ಅನ್ನ ತಗೊಳ್ಳುವಾಗ ಅವರ ನಿರೀಕ್ಷೆ ನಿರೀಕ್ಷೆಗಳೇನು ಅನ್ನೋದನ್ನೇ ಗಮನಿಸೋದಿಲ್ಲ. ಪ್ರೀತಿಯ ಬಗ್ಗೆ ಗಮನಗಳನ್ನ ಕೊಡುವಾಗ ಅವರ ನಿರೀಕ್ಷೆಗಳೇನು ಅನ್ನೋದೇ ಗಮನವನ್ನ ಕೊಡೋದಿಲ್ಲ. ನಿರೀಕ್ಷೆಗಳ ಬಗ್ಗೆ ಯಾವಾಗ ಗಮನವನ್ನ ಕೊಡೋದಿಲ್ವೋ ಆಗ ಯಾವುದೇ ಭರವಸೆಗಳನ್ನ ನಾವು ಪಡ್ಕೊಳ್ಳೋದಿಕ್ಕೆ ಅಥವಾ ಅವರು ಅವರು ನಮಗೆ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಓಕೆ, ಸೊ ಅವರ ನಿರೀಕ್ಷೆಗಳೇನು ಅನ್ನೋದನ್ನ ಕರೆಕ್ಟಾಗಿ ಅಬ್ಸರ್ವ್ ಅನ್ನ ಮಾಡೋದ್ರಿಂದ ಏನಾಗತ್ತೆ, ಮಿಸ್ಕಮ್ಯುನಿಕೇಶನ್ಸ್ಗಳು ಕಡಿಮೆ ಆಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕಡಿಮೆ ಆಗತ್ತೆ, ಒಂದು ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬಾ ಈಸಿ ಆಗತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ನಾನು ನಿಮಗೆ ಈ ವಿಡಿಯೋವನ್ನ ಮಾಡಿದ್ದೀನಿ. ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.